Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಗೆ ಈ ದಿನ ವರಹ ಜಯಂತಿ ಇದೆ, ನಾಳೆ ಕೂಡ ಇದೆ. ಅಂದರೆ 5, 6ನೇ ತಾರೀಕು ವರಹ ಜಯಂತಿ ಇರೋದ್ರಿಂದ, ನಾಳೆ ಸೂರ್ಯೋದಯ ಆದಮೇಲೂ ಕೂಡ ಇರೋದ್ರಿಂದ ಆ ದಿನ ಪೂರ್ತಿ ಆ ತಿಥಿಯನ್ನು ನಾವು ಕನ್ಸಿಡರ್ ಮಾಡ್ತೀವಿ. ನಾಳೆ ಮಾಡ್ಕೊಳ್ಳಿ ಸ್ನೇಹಿತರೆ. ಸುಮಾರು ಎಷ್ಟೋ ಲಕ್ಷಾಂತರ ಜನ ವರಹ ಜಯಂತಿಗೋಸ್ಕರ ಕಾದ್ಕೊಂಡಿರ್ತಾರೆ. ಆ ದಿನ ನಾವು ಬೇಡ್ಕೊಂಡ್ರೆ ನಮ್ಮ ಏನು ವಿವಾದಗಳು ಇದ್ದರೆ, ಜಮೀನಾಗಿರಬಹುದು, ಸೈಟು ಅಥವಾ ಹೊಸದಾಗಿ ಕೊಂಡ್ಕೊಳ್ಬೇಕು, ಮನೆಯನ್ನು ಕೊಂಡ್ಕೊಳ್ಬೇಕು, ಆಸ್ತಿಯನ್ನು ಕೊಂಡ್ಕೊಳ್ಬೇಕು ಅನ್ನೋರು ಕಾದ್ಕೊಂಡು ಆ ದಿನಕ್ಕೆ ಇರ್ತಾರೆ. ಹಿರಣ್ಯಾಕ್ಷನು ಭೂದೇವಿಯನ್ನು ಹೊತ್ಕೊಂಡೋಗಿ ಅಪಹರಣ ಮಾಡಿ ಒಂದು ಜಾಗದಲ್ಲಿ ಇಟ್ಟಾಗ ವಿಷ್ಣು ಮೂರನೇ ಅವತಾರ ತಾಳಿ ಸ್ನೇಹಿತರೆ, ದಶಾವತಾರದಲ್ಲಿ ಮೂರನೇ ಅವತಾರ ತಾಳ್ಬಿಟ್ಟು ವರಹ ಅವತಾರ ಅಂದರೆ ದೇಹ ಎಲ್ಲ ಮನುಷ್ಯನ ರೂಪದಲ್ಲಿರುತ್ತೆ, ಮುಖ ಮಾತ್ರ, ತಲೆ ಮಾತ್ರ ನಮಗೆ ಹಂದಿಯ ರೂಪದಲ್ಲಿ ಕಾಣಿಸುತ್ತೆ. ಇದನ್ನು ನೀವು ಅಬ್ಸರ್ವ್ ಮಾಡಬಹುದು. ಆ ಒಂದು ವರಹ ಅವತಾರವನ್ನು ತಾಳಿ ಕೋರೆ ಹಲ್ಲುಗಳಲ್ಲಿ ಒಂದು ಭೂದೇವಿಯನ್ನು ಕಾಪಾಡಿ ತಗೊಂಡು ಬಂದು ಇಟ್ಟಿರ್ತಾನೆ. ಆ ತಂದೆಯ ಒಂದು ತೊಡೆಯ ಮೇಲೆ ಆ ತಾಯಿ ಕುತ್ಕೊಂಡಿರ್ತಾಳೆ ಭೂದೇವಿ. ಅಷ್ಟು ಸುರಕ್ಷಿತವಾಗಿ ಹಿರಣ್ಯಾಕ್ಷನ ಒಂದು ಆ ರಾಕ್ಷಸನ ಕೈಯಿಂದ ತಪ್ಪಿಸಿ ಕಾಪಾಡುವಂಥ ಒಂದು ಸಮಯ ಕೂಡ ಆಗಿರೋದ್ರಿಂದ ಸುಮಾರು ಜನಕ್ಕೆ, ಸುಮಾರು ಜನ ಅಂತ ಹೇಳೋದು ತಪ್ಪಾಗುತ್ತೆ, ಎಲ್ರಿಗೂ ಕನಸಿರುತ್ತೆ ಸ್ನೇಹಿತರೆ. ಒಂದು ಸ್ವಂತ ಮನೆ, ಸ್ವಂತ ಪ್ರಾಪರ್ಟಿ, ಸ್ವಂತವಾಗಿ ಏನಾದರೂ ನಮಗೆ ಒಂದು ಅಂಗೈ ಅಗಲದಷ್ಟಾದರೂ ನಮ್ಮದು ಅನ್ನುವ ಒಂದು ಜಾಗ ಇದ್ದರೆ ಸಾಕು ಅಂತ ಆಸೆ ಇರುತ್ತೆ. ಯಾಕಂದರೆ ಬಾಡಿಗೆ ಮನೆ ಎಷ್ಟೇ ಸುಂದರವಾಗಿ ಇಟ್ಕೊಂಡ್ರು, ಎಷ್ಟೇ ನಾವು ಆಡಂಬರದಿಂದ ಮಾಡಿಕೊಂಡು ಬಾಡಿಗೆಗಳು ಕಟ್ಟಿದ್ರೂ ಒಂದಲ್ಲ ಒಂದು ದಿನ ಆ ಮನೆಯನ್ನು ಬಿಟ್ಟು ಹೋಗಬೇಕು. ನಾವು ಅದ್ರ ಮೇಲೆ ಎಷ್ಟೇ ಒಂದು ಸೆಂಟಿಮೆಂಟ್ ಬೆಳೆಸ್ಕೊಂಡಿದ್ರೂ, ಆದರೆ ನಮ್ಮದೇ ಜಾಗ ಇದ್ದರೆ ಅದರ ಒಂದು ಬೆಲೆ ಮಾತುಗಳಲ್ಲಿ ಹೇಳಿದ್ರೆ ಕಡಿಮೆ ಆಗಿಬಿಡುತ್ತೆ. ವರ್ಷಾನುಗಟ್ಟಲೆ ಕನಸಿರುತ್ತೆ ಸ್ನೇಹಿತರೆ. ಒಂದೊಂದು ಸಾರಿ ಆ ಕನಸನ್ನು ನನಸು ಮಾಡ್ಕೊಳ್ಳೋದಕ್ಕೂ ಕೂಡ ಹಾಗೆ ಆಗೋದೇ ಇರೋದಿಲ್ಲ, ಹಾಗೆ ಇನ್ಕಂಪ್ಲೀಟ್ ಆಗಿಬಿಟ್ಟಿರುತ್ತೆ ಅವರ ಜೀವನದಲ್ಲಿ. ಪ್ರತಿಯೊಬ್ರಿಗೂ ಒಂದು ಸ್ವಂತವಾಗಿ ಅದು ಚಿಕ್ಕದೋ ದೊಡ್ಡದೋ ಒಂದು ಗೂಡು ಅನ್ನೋದಿದ್ದರೆ ಸಾಕು. ಭೂಮಿ ಕೊಂಡ್ಕೊಳ್ಬೇಕು ಅಂದ್ರೂ ಅದಕ್ಕೊಂದು ಯೋಗ ಇರಲೇಬೇಕು ಸ್ನೇಹಿತರೆ. ಸುಮ್ಮ ಸುಮ್ಮನೆ ಎಲ್ರಿಗೂ ಆಗಿ ಬರೋದಿಲ್ಲ.
ಭೂಮಿನ ಕೊಂಡುಕೊಳ್ಳೋದಕ್ಕೆ. ಸುಮಾರು ಜನಕ್ಕೆ ಈ ರೀತಿ ಪರಿಹಾರಗಳನ್ನ ಮಾಡಿಕೊಂಡ್ರೆ ವರ್ಷಕ್ಕೊಂದು ಸಾರಿ ಎಲ್ಲಾದರೂ ಸೈಟು, ಪ್ರಾಪರ್ಟಿ ಒಳ್ಳೆ ನೀರು ಕುಡ್ದಂಗೆ ತಗೊಳ್ಳೋರು ಕೂಡ ಸುಮಾರು ಜನ ಇದ್ದಾರೆ. ಆದರೆ ಎಷ್ಟೋ ಜನಕ್ಕೆ ಸ್ವಲ್ಪನೂ ಒಂದು ಚಿಕ್ಕದಾಗಿ 30-40 ಸೈಟ್ ಕೂಡ ಕೊಂಡ್ಕೊಂಡು ಮನೆ ಕಟ್ಕೊಳ್ಳೋದಕ್ಕೂ ಕೂಡ ಕಷ್ಟ ಆಗುತ್ತೆ. ಈ ಒಂದು ಕಾಲಮಾನದಲ್ಲಿ ಮಾತ್ರ ಸೈಟ್ ತೆಗೆದು ಮನೆ ಕಟ್ತೀವಿ ಅಂದರೆ ಅದು ತುಂಬ ದೊಡ್ಡ ಅಚೀವ್ ಅಂತಲೇ ಹೇಳ್ಬಹುದು. ಅದರಿಂದ ಇನ್ನೊಂದು ವಿಚಾರ, ಸುಮಾರು ಜನ ನಮಗೆ ಪ್ರಾಪರ್ಟಿ ಇದೆ ಅಕ್ಕ, ನಮ್ಮ ಮನೆಯಲ್ಲಿ ಒಪ್ಕೊಳ್ತಾ ಇಲ್ಲ, ನಮಗೆ ಪ್ರಾಬ್ಲಮ್ ಇದೆ, ಸೈಟ್ ಮಾರಬೇಕು ಅಂದ್ಕೊಂಡಿದ್ದೀವಿ, ಜಮೀನನ್ನು ಮಾರಬೇಕು ಅಂದ್ಕೊಂಡಿದ್ದೀವಿ, ತುಂಬ ತಕರಾರಿದೆ, ಅದು ಆಗ್ತಾನೇ ಇಲ್ಲ, ಏನು ಮಾಡಬೇಕು ನೋಡಿ. ಇಂಥ ಒಳ್ಳೆಯ ದಿನನ ನೀವು ನೆನಪು ಮಾಡಿಕೊಂಡು ವರಹ ದೇವರನ್ನು ಪೂಜೆ ಮಾಡಿ ಸಂಕಲ್ಪ ಮಾಡಿಕೊಳ್ಳಿ ಸ್ನೇಹಿತರೆ. ಆ ಮಂತ್ರವನ್ನು ಜಪ ಮಾಡಿ ನಿಮ್ಮ ಕೋರಿಕೆಗಳನ್ನ ಆ ತಂದೆ ಈಡೇರಿಸ್ತಾರೆ. ಬಹುಬೇಗ ಎಷ್ಟೋ ಕನಸುಗಳನ್ನ ನನಸು ಮಾಡ್ಕೊಳ್ಳೋದಕ್ಕೆ, ಅಂದರೆ ಭೂಮಿಗೆ ಸಂಬಂಧಪಟ್ಟಂತೆ ನೀವು ಎಷ್ಟೇ ಹೊಸದಾಗಿ ಪ್ರಾಪರ್ಟಿಗಳನ್ನ ತಗೊಳ್ತಾ ಇರಬೇಕು ಅನ್ನುವ ಆಸೆ ಇದ್ರೂ ನೀವು ಸುಮಾರು ಜನಕ್ಕೆ ಈ ಅಕ್ಕ ತಂಗಿ ಅಣ್ಣ ತಮ್ಮಂದರೆ ಜಮೀನುಗಳಿಗೆ ಒಂದು ಏನು ಕೋರ್ಟು ಕಚೇರಿಗಳಿಗೆ ಅಲಿಯೋ ರೀತಿ ಮಾಡಿಬಿಟ್ಟಿರ್ತಾರೆ. ಅವ್ರಿಗೂ ಸಮಾಧಾನ ಇರೋದಿಲ್ಲ, ಇವ್ರಿಗೂ ಸಮಾಧಾನ ಇರೋದಿಲ್ಲ, ಮೂರನೇ ವ್ಯಕ್ತಿ ತಿಂತಾ ಇರ್ತಾನೆ ಅಷ್ಟೇ. ಆ ಥರ ಎಲ್ಲ ನಡೀತಾ ಇದ್ದರೆ ನೀವು ಈ ದಿನ ಅಂದರೆ ನಾಳೆ ನೀವು ಸಂಕಲ್ಪ ಮಾಡಿಕೊಂಡು ಮನೆಯಲ್ಲೂ ಪೂಜೆ ಮಾಡಬಹುದು ಅಥವಾ ಮಂತ್ರ ಜಪ ಮಾಡಬಹುದು. ಮಂತ್ರವನ್ನು ನಾನು ಈ ದಿನ ಶೇರ್ ಮಾಡಿದ್ದೀನಿ. ಸುಮಾರು ಜನಕ್ಕೆ ಭೂವರಾಹ ದೇವರ ದೇವಸ್ಥಾನಕ್ಕೆ ಅಂದರೆ ಮೈಸೂರು ಹತ್ರ ಕಲ್ಲಳ್ಳಿ ಅಂತ ಬರುತ್ತೆ, ಅಲ್ಲಿ ಹೋಗಿ ಒಂದು ಇಟ್ಟಿಗೆಗಳನ್ನ ಅಂದರೆ ಕಲ್ಲು ಮಣ್ಣು ಅದನ್ನೆಲ್ಲ ಜೋಡಿಸ್ಬಿಟ್ಟು ಮನೆ ಕಟ್ಟುವ ರೂಪದಲ್ಲೇ ಕಟ್ಟಿಬಿಟ್ಟು ಬರ್ತಾರೆ. ಅಲ್ಲಿಂದ ಇಟ್ಟಿಗೆ ಕೂಡ ತಗೊಂಡು ಬಂದು ಒಂದು ಫೌಂಡೇಶನ್ಗೆ ಮೊದಲನೇ ಇಟ್ಟಿಗೆ ಅಂತ ಇಡ್ತಾರೆ. ಮಣ್ಣನ್ನು ತಗೊಂಡು ಬರ್ತಾರೆ. ಅಂದರೆ ಅವರವರ ನಂಬಿಕೆ, ವರ್ಷದಲ್ಲಿ ಕಟ್ಕೊಂಡಿರೋರು ವರ್ಷದಲ್ಲಿ ಎಷ್ಟು ಬೇಗ ಅವ್ರಿಗೆ ನೆರವೇರಿದೆ ಅಂತ ಹೇಳಿದವರು ಎಷ್ಟೋ ಜನ ಇದ್ದಾರೆ ಸ್ನೇಹಿತರೆ. ಮಂತ್ರ ಭೂವರಾಹ ಮಂತ್ರ ಹೀಗಿದೆ ನೋಡಿ. ಓಂ ನಮೋ ಭಗವತೆ ವರಹ ರೂಪಾಯೆ ಭೂರ್ಭುವ ಸ್ವಾಹ ಭೂಪತಾಯೆ ಭೂಪತಿತ್ವಂ ಮೇ ದೇಹಿ ದಾಪಾಯ ಸ್ವಾಹ. ಈ ಮಂತ್ರ ಬಂದು ವರಾಹ ಅಂದರೆ ಭೂವರಾಹ ಸ್ವಾಮಿಯ ಮಂತ್ರ. ಈ ಮಂತ್ರವನ್ನು ನೀವು 108 ಬಾರಿ ಹೇಳ್ಕೊಳ್ಬೇಕಾಗುತ್ತೆ. ಎಲ್ರೂ ಒಂದು ಆ ದೇವಸ್ಥಾನಕ್ಕೆ ಅಂದರೆ ವರಾಹ ಸನ್ನಿಧಾನಕ್ಕೆ ಹೋಗೋದಕ್ಕೆ ಆಗೋದಿಲ್ಲ. ಮನೆಯಲ್ಲೇ ಇದ್ಕೊಂಡು ನೀವು ಈ ಮಂತ್ರ ಜಪ ಮಾಡೋದ್ರಿಂದ ನಿಮ್ಮ ಕೋರಿಕೆಗಳನ್ನ ತಂದೆ ನೆರವೇರಿಸ್ತಾನೆ. ಬರೀ ನಾವು ಮನೆ ಸೈಟು ಅಂತ ಅಂದ್ಕೊಳ್ತೀವಿ ಅಷ್ಟೇ, ಅದಕ್ಕೂ ಮೇಲೆ ಕೂಡ, ಯಾಕಂದರೆ ಈ ಪ್ರಪಂಚ ನಿಂತಿರೋದೇ ಭೂಮಿ ಮೇಲೆ ಅಲ್ವಾ? ಎಲ್ಲದಕ್ಕೂ ನಾವು ಭೂಮಿಯನ್ನು ಅವಲಂಬಿಸಿರೋದ್ರಿಂದ ನೀವು ಏನೇ ಕೇಳ್ಕೊಂಡ್ರೂ ನಮಗೆ ಆ ದಿನ ತುಂಬ ಶಕ್ತಿದಾಯಕವಾಗಿರುತ್ತೆ. ಅದನ್ನು ನೀವು ಮರೀದೆ ನಿಮ್ಮ ಕೋರಿಕೆಗಳನ್ನ ಕೇಳ್ಕೊಳ್ಳಿ, ಎಲ್ಲ ನೆರವೇರಿಸ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ. ಇಷ್ಟೇ ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.